ಬೆಂಗಳೂರಿನ ಮೋದಿ ಆಸ್ಪತ್ರೆ ಮುಂಭಾಗದ ರಸ್ತೆ ಬಳಿಯ ಕಟ್ಟಡ ಮಾಲೀಕತ್ವದ ವಿಚಾರವಾಗಿ ಪ್ರಕರಣ ನ್ಯಾಯಾಲಯದಲ್ಲಿದ್ದರೂ ಶ್ರೀನಿವಾಸ್ ಎಂಬುವರು ಬಾಡಿಗೆದಾರರಿಗೆ ಬೆದರಿಕೆ ಹಾಕುತ್ತಿದ್ದು, ಬಿಲ್ಡಿಂಗ್ ಖಾಲಿ ಮಾಡಲು ಒತ್ತಾಯ ಮಾಡಿ ಬಿಲ್ಡಿಂಗ್ ಕೆಡವಲು ಮುಂದಾಗಿದ್ದಾರೆ. ಇದರಿಂದ ಆತಂಕಕ್ಕೊಳಗಾದ ಬಾಡಿಗೆದಾರರು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ನೀಡಿ ಅಂಬೇಡ್ಕರ್ ಸೇನೆ ಸಂಘಟನೆ ಗಮನಕ್ಕೆ ತಂದಿದ್ದು, ಇವರಿಗೆ ರಕ್ಷಣೆ ನೀಡಿ ಕಾನೂನಾತ್ಮಕವಾಗಿ ನ್ಯಾಯ ಒದಗಿಸಲು ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ನೇತೃತ್ವದಲ್ಲಿ ಮುಂದಾಗಿದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನನ್ನ ಹೆಸರು ಶಶಿಕುಮಾರ್ ಅಂತೇಳಿ. ನಾನು ಈ ಅಪ್ಪಾಜಿ ಮೊಬೈಲ್ಸಲ್ಲಿ ನಾನು ಓನರಾಗಿ ಇದು ಮಾಡ್ತಾಯಿದ್ದೀನಿ. ಅಂದರೆ ಓನರಾಗಿದ್ದೀನಿ ನಾನೀಗ ಪ್ರೆಸೆಂಟು. ಈಗ ಏನಿದ್ದೀನೋ ನಾನೇ ಓನರು. ನನಗೆ ಇಲ್ಲಿ ಆಲ್ರೆಡಿ ಕೇಸ್ ನಡೀತಾ ಇದೆ ಅಂಗಡಿ ಮೇಲೆ. ಅಂಗಡಿ ಮೇಲೆ ಕೇಸ್ ನಡೀತಾ ಇರೋದ್ರಿಂದ ಸ್ವಲ್ಪ ಜನ ಬಂದು ನನಗೆ ಬೆದರಿಕೆ ಹಾಕ್ತಾರೆ, ಖಾಲಿ ಮಾಡಿ ಖಾಲಿ ಮಾಡಿ ಅಂತೇಳಿ. ಅಂದರೆ ಓನರ್ ಕಡೆಯಿಂದ ಬೆದರಿಕೆ ಹಾಕ್ತಾಯಿದ್ದಾರೆ. ನನಗೆ ಖಾಲಿ ಮಾಡೋಕ್ಕೆ ಟೈಮು ಕೇಳಿದ್ದೀನಿ, ಕೋರ್ಟಲ್ಲಿ ಕೇಸು ನಡೀತಾ ಇದೆ. ನಿನ್ನೆಯಿಂದ ಅಲ್ಲೇ ಒಂದು 3 to 4 days, 1 ವೀಕಿಂದ ಹಿಂದೆಗಡೆಯಿಂದೆಲ್ಲ ಹೊಡಿತಾ ಇದ್ದಾರೆ, ಬಿಲ್ಡಿಂಗೆಲ್ಲ ಹೊಡಿತಾ ಇದ್ದಾರೆ. ಇಲ್ಲಿ ತುಂಬ ಸೌಂಡ್ ಆಗ್ತಾ ಇದೆ. ನಾನು ಈ ವಿಚಾರವಾಗಿ ಅಂಬೇಡ್ಕರ್ ಸೇನೆಗೆ ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ.
ಸ್ಥಳೀಯ ಪೊಲೀಸ್ ಠಾಣೆಗೆ ಏನಾದ್ರು ದೂರು ಕೊಟ್ಟು?
ಇನ್ಫಾರ್ಮ್ ಮಾಡಿದ್ದೀನಿ ಸರ್, ಅದು ಕೊಟ್ಟಿದ್ದೀನಿ, ದೂರು ಕೊಟ್ಟಿದ್ದೀನಿ, ದೂರು ಒಂದು NCR ಮಾಡಿಸಿದ್ದೀನಿ, ಅದೆಲ್ಲ ಆಗಿದೆ ಸರ್.
ಹಾಂ, ಈಗ ಅಂಬೇಡ್ಕರ್ ಸೇನೆಗೆ ಮನವಿ ಪತ್ರ ಕೊಟ್ಟಿದ್ದೀರಾ, ಅವ್ರು ನಿಮ್ಮ ನೆರವಿಗೆ ಧಾವಿಸಿದ್ದಾರೆ.
ಕೊಟ್ಟಿದ್ದೀನಿ ಸರ್, ಧಾವಿಸಿದ್ದಾರೆ ಸರ್.
ಸರ್, ಎಲ್ಲರಿಗೂ ಭೀಮ ನಮಸ್ಕಾರ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ, ಅಂಬೇಡ್ಕರ್ ಸೇನೆ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ. ಸರ್, ಏನಂದ್ರೆ ಇವರು ಓನರ್ ಇರ್ತಾರೆ, ಮೊಬೈಲ್ ಅಂಗಡಿ ಓನರ್ ಇವರು. ಇವ್ರದ್ದು ಆಗಲೇ ಕೋರ್ಟಲ್ಲಿ ಕೇಸ್ ಇರುತ್ತೆ. ಕೇಸ್ ಇದ್ರೂ ಪದೇ ಪದೇ ಆ ಕಡೆ ಈ ಕಡೆ ರಾತ್ರಿ 10 ಗಂಟೆ ಮೇಲೆ ಬರೋದು, ರಾತ್ರಿ ಎಲ್ಲ ಒಂದು 8 ಗಂಟೆ ಆಯಿತು ಅಂದರೆ ಇಲ್ಲೆಲ್ಲ ಜನ ಸೇರಿಸ್ಕೊಳ್ಳೋದು, ಇಲ್ಲೆಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಅದು ದಲಿತ ಕುಟುಂಬಕ್ಕೆ ಸೇರಿದ ಹೆಣ್ಮಕ್ಳು ಇದ್ದಾರೆ, ಆಲ್ಮೋಸ್ಟು ಎಲ್ಲರೂ ಇದ್ದಾರೆ. ಆದರೆ ಏನು ಮಾಡ್ತಿದ್ದಾರೆ ಅಂದರೆ ಪದೇ ಪದೇ ಬಂದು ತೊಂದರೆ ಕೊಡೋದು, ಇದಕ್ಕಿದ್ದಂಗೆ ಬಿಲ್ಡಿಂಗ್ ಖಾಲಿ ಮಾಡಿ ಅಂತ ಹೇಳೋದು, ಬೆದರಿಕೆ ಹಾಕ್ಸೋದು, ಮತ್ತು ಗುಂಡಾಗಳನ್ನ ಕರ್ಕೊಂಬರೋದು, ಗುಂಡಾಗಳು ಕರ್ಕೊಂಬಂದ್ಬಿಟ್ಟು ಎದುರಿಸೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸಲ್ಲಿ ಆಗಲೇ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆಗಿ ಅದೆಲ್ಲ ಇದಾದ್ರೂ ಸಹ ಯಾವುದೇ ರೀತಿಯ ಒಂದು ಏನಂತಾರೆ ಪರಿಹಾರ ಸಿಕ್ಕಿಲ್ಲ ಇದಕ್ಕೆ. ಯಾವುದೇ ವ್ಯಕ್ತಿಯ ಒಂದು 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 ಏನಂತಾರೆ ಅಂಗಡಿ ಆಗಲಿ ಏನೇ ಆಗಲಿ, ಒಂದು ಪ್ರಾಪರ್ಟಿ ಕೋರ್ಟಲ್ಲಿ ಕೇಸಿದೆ ಅಂದಾಗ ಅದನ್ನು ತಾನಾಗೇನೆ ಯಾರೋ ಬಂದ್ಬಿಟ್ಟು ಇದು JCB ತರೋದು, ಎದುರಿಸೋದು, ಒಡ್ಸಾಕ್ತೀನಿ ಅನ್ನೋದು ಅಥವಾ ಖಾಲಿ ಮಾಡಿ ಏಕಾಏಕಿ ಅನ್ನೋದು ಅದೆಲ್ಲ ತಪ್ಪಾಗುತ್ತೆ. ಇದ್ರ ಬಗ್ಗೆ ಅಂಬೇಡ್ಕರ್ ಸೇನೆಗೆ ಮನವಿ ಮಾಡ್ಕೊಂಡಿದ್ರು, ಈ ಥರ ಸಮಸ್ಯೆ ಆಗ್ತಿದೆ ಮೇಡಮ್, ಪದೇ ಪದೇ ಬರ್ತಿದ್ದಾರೆ, ಹೆಣ್ಮಕ್ಳೆಲ್ಲ ಕೆಲಸ ಮಾಡ್ತಾರೆ ಇಲ್ಲಿ, ಎಲ್ಲರಿಗೂ ತೊಂದರೆ ಆಗ್ತಿದೆ ಅಂತ. ಆಲ್ರೆಡಿ ಇಲ್ಲಿ ಪಕ್ಕದ ಬಿಲ್ಡಿಂಗ್ನ ಆಗಲೇ JCB ತಂದು ಹೊಡ್ಸೋಕ್ಕಾಕಿ ಈ ಗೋಡೆಗಳೆಲ್ಲ ಒಂದು ಸ್ವಲ್ಪ ಇವ್ರ ಅಂಗಡಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅದನ್ನು ಗಮನದಲ್ಲಿಟ್ಕೊಂಡು ಅವರು ತುಂಬ ಸತಿ ಹೇಳಿದ್ದಾರೆ, ಯಾರೂ ಕ್ರಮ ತಗೊಳ್ತಾ ಇಲ್ಲ. ಅದ್ರ ಬಗ್ಗೆ ಯಾರು ಕಾನೂನು ರೀತಿಯ ಕ್ರಮ ತಗೋಬೇಕು, ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು. ಜೊತೆಗೆ ಇವರು ನಮ್ಮ ಅಂಬೇಡ್ಕರ್ ಸೇನೆಗೆ ಒಂದು ಮನವಿ ಕೊಟ್ಟಿದ್ರು, ಈ ಥರ ಸಮಸ್ಯೆ ಆಗ್ತಿದೆ, ಪದೇ ಪದೇ ಏನೇ ಹೇಳಿದ್ರು ಅದು ಸರಿ ಹೋಗ್ತಾ ಇಲ್ಲ, ಯಾರೂ ನಮಗೆ ಸಹಾಯ ಮಾಡ್ತಾ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇವೆ, ಇದು ಹೀಗೆ ಮುಂದುವರೆದ್ರೆ ನಾವು ಹೋರಾಟಕ್ಕೆ ನಿಂತ್ಕೋಬೇಕಾಗತ್ತೆ. ದಯವಿಟ್ಟು ಈ ವ್ಯಕ್ತಿಗೆ ನ್ಯಾಯ ಕೊಡಬೇಕು. ಜೊತೆಗೆ ಇದು ತಪ್ಪು, ಒಂದು ಕೋರ್ಟಲ್ಲಿ ಕೇಸ್ ಇದ್ದಾಗ ಬಂದು ಪದೇ ಪದೇ ತೊಂದರೆ ಕೊಡೋದು ತಪ್ಪಲ್ವಾ? ಕಾನೂನು ರೀತಿ ಏನಿದೆ ಕ್ರಮ ತಗೊಳ್ಳಿ. ಅದು ಬಿಟ್ಬಿಟ್ಟು ಪದೇ ಪದೇ ಹಿಂಗೆ ದುಡ್ಕೊಂಡು ತಿನ್ನೋರಿಗೆಲ್ಲ ತೊಂದರೆ ಕೊಟ್ಟರೆ ಅವ್ರ ಬಿಸ್ನೆಸ್ ಲಾಸ್ ಆಗುತ್ತೆ. ಸೊ ಅದು
ಈಗ ಅವರು ಸಮಯ ಕೇಳಿದಾರಂತೆ, ಈ ಮೊದಲಾದ ಕೇಸ್ ಇದೆ ಮತ್ತೆ ಅವರು ಮನವಿ ಮಾಡ್ಕೊಂಡಿದ್ದಾರೆ, ನಮ್ಗೆ ಕಾಲಾವಕಾಶ ಕೊಡಿ ಅಂತ.
ಹ್ಞೂ ಹ್ಞೂ ಹೌದು
ಅಂಬೇಡ್ಕರ್ ಸೇನೆ ಅವ್ರಿಗೆ ಯಾವ ರೀತಿ ಸಪೋರ್ಟ್ ಮಾಡುತ್ತೆ?
ಸರ್, ಇವಾಗ ಸಮಯ ಕೇಳಿದಾರಲ್ವಾ, ಸಮಯ ಕೇಳಿದ ಮೇಲೆ ಕೋರ್ಟಲ್ಲಿ ಕೇಸ್ ಇದ್ಮೇಲೆ ಏನು ಮಾಡಬೇಕು, ಅದ್ರ ರೂಲ್ಸ್ ಏನಿದೆ ಹೋಗಬೇಕು. ಇಲ್ಲ ಆ ವ್ಯಕ್ತಿ ಯಾರಿದ್ದಾರೆ ಬಂದು ಮಾತಾಡಿ ನಮ್ಮ ಹತ್ರ, ಏನಾದ್ರು ಒಂದು ಅವ್ರ ಹತ್ರ ತೊಗೊಂಡು ಇಷ್ಟು ದಿವಸ ಟೈಮ್ ಕೊಟ್ಟಿದ್ದೀವಲ್ಲ ಖಾಲಿ ಮಾಡಿ ಅಂತಂದ್ರೆ ನಾವು ಕುತ್ಕೊಂಡು ಮಾತಾಡಿ ತೀರ್ಮಾನ ಮಾಡ್ಕೊಳ್ಳೋಣ. ಆದರೆ ಈ ಗುಂಡಾಗಳನ್ನ ಕರ್ಕೊಂಬರೋದು, ರಾತ್ರೋರಾತ್ರಿ ಎದುರಿಸೋದು, ಬೆದರಿಕೆ ಹಾಕೋದೆಲ್ಲ ತಪ್ಪಲ್ವಾ ಸರ್? ಅದ್ರ
ಈಗ ಅಂಬೇಡ್ಕರ್ ಸೇನೆ ನಿಮಗೆ ಮನವಿ ಕೊಟ್ಟಿದ್ದಾರೆ ಇವರು.
ಹಾಂ,
ತಾವು ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರು ಸೇರಿದಂತೆ ಎಲ್ಲರೂ ಅವ್ರ ಜೊತೆ ಮಾತಾಡ್ತೀರಾ ಮೇಡಮ್ ಈ ತೊಂದರೆ?
ನಾವು ಖಂಡಿತ ನಾವು ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಮಾತಾಡಿ ನಮ್ಮ ಸಂಘಟನೆಯವರೆಲ್ಲ ಒಟ್ಟುಗೂಡಿ ಇವ್ರಿಗೆ ಏನು ನ್ಯಾಯ ದೊರಕಿಸ್ಬೇಕೋ ದೊರಕಿಸ್ತೀವಿ. ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡೋಕ್ಕೂ ರೆಡಿ ಇದೀವಿ ಸರ್ ನಾವು.
ಮೇಡಮ್, ಇದು ಓನರ್ ಕಡೆಯಿಂದನೇ ಇವ್ರ ಮೇಲೆ ದಬ್ಬಾಳಿಕೆ ಮಾಡಿಸ್ತಾ ಇದ್ದಾರೆ ಅಂತ ನಿಮ್ಮ ಆರೋಪನ?
ತಮ್ಮ ಹೆಸರು?
ಓನರೇ ಮಾಡ್ತಾರ ಅಥವಾ?
ಓನರ್ ಮಾಡ್ತಿದ್ದಾರೆ ಅಥವಾ ಅವ್ರು ಅದೇನೋ ಯಾರೋ ಹೇಳ್ತಾರೆ GPA ಮಾಡಿದ್ದೇವೆ ಅಂತ ಏನೇನೋ ಹೇಳ್ತಾರೆ ಸರ್. ಇದ್ರ ಬಗ್ಗೆ ಈ ಕೇಸ್ ತಗೊಂಡ ಅಂದ್ರೆ ಈ ಕೇಸ್ ಬಗ್ಗೆ ವಿವರಣೆ ತಗೊಳಕ್ ಹೋದಾಗ ವಿಚಾರಗಳನ್ನ ಏನಂತಾರೆ ವಿಮರ್ಶೆ ಮಾಡಿದಾಗ ಗೊತ್ತಾಗಿದ್ದಿಷ್ಟೇ, ಇಲ್ಲಿ ಓನರ್ ಒಬ್ರಿದ್ದಾರೆ, GPA ಮಾಡ್ಕೊಂಡಿದೀವಿ ಅಂತ ಒಬ್ರು ಹೇಳ್ತಾರೆ, ಯಾವುದು ಕೂಲಂಕುಷವಾಗಿ ಕ್ಲಿಯರ್ ಕಟ್ ಆಗಿಲ್ಲ ಸರ್. ಆದ್ರೆ ಈ ವ್ಯಕ್ತಿ ಬಗ್ಗೆ ಏನ್ ಹೇಳ್ತಿದ್ದಾರೆ, ಇವಾಗ ತಗೊಂಡಿರೋ ಟೆನೆಂಟ್ ಇವರು ಬಾಡಿಗೆಗಿದ್ದಾರೆ, ಇವ್ರಿಗೊಂದು ಕೋರ್ಟಲ್ಲಿ ಕೇಸ್ ಇದೆ, ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕು. ಕೋರ್ಟ್ಗಿಂತ ದೊಡ್ಡೋರು ಯಾರೂ ಇಲ್ಲ, ಕಾನೂನ್ಗಿಂತ ದೊಡ್ಡೋರು ಯಾರೂ ಇಲ್ಲ ಅಲ್ಲ. ಅದನ್ನ ಬಿಟ್ಬಿಟ್ಟು ಪದೇ ಪದೇ ಬಂದು ಗುಂಡಾಗಳನ್ನ ಕರ್ಕೊಂಬಂದು ಎದುರಿಸೋದು ಅವೆಲ್ಲ ಮಾಡೋದು ತಪ್ಪಲ್ಲ ಸರ್. ಇದ್ರ ಬಗ್ಗೆ ನಮ್ಮ ಸಂಘಟನೆ ದೊಡ್ಡೋರಿದ್ದಾರೆ, ಪಿ ಮೂರ್ತಿ ಸರ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಕೊಂಡು ಇದ್ರ ಬಗ್ಗೆ ಒಂದು ಹೋರಾಟನ ಅಥವಾ ಏನು ಪರಿಹಾರ ತಗೋಬೋದು ಅನ್ನೋದು ಮಾತಾಡ್ಕೊಂಡು ಮುಂದಿನ ಕ್ರಮ ತಗೊಳ್ತೀವಿ ಸರ್.
ತಮ್ಮ ಹೆಸರು? ತಾವೇನು?
ಮಹಾಲಕ್ಷ್ಮಿ ಅಂತೇಳಿ, ಅಂಬೇಡ್ಕರ್ ಸೇನೆಯಲ್ಲಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ.
ಸರ್, ಇದು ಖಂಡಿತವಾಗ್ಲೂ ನನಗೆ ಒಂದು ವಿಚಾರ ಬಂತು. ಏನಪ್ಪ ಅಂತ ಹೇಳಿದ್ರೆ, ಇವು ನಮ್ಮ ಮೋದಿ ಹಾಸ್ಪಿಟ್ಲ್ ಕಾರ್ನರ್ಲಿ ಒಂದು ಬಿಲ್ಡಿಂಗ್ ಇದೆ. ಸೊ ಆ ಬಿಲ್ಡಿಂಗಲ್ಲಿ ಬಂದ್ಬಿಟ್ಟು ಒಂದು ರಿಯಲ್ ಎಸ್ಟೇಟ್ ಆಫೀಸು, ಒಂದು ಡೆಂಟಲ್ ಹಾಸ್ಪಿಟ್ಲು, ಇನ್ನೊಂದು ಮೊಬೈಲ್ ಅಂಗಡಿ, ಸೊ ಇನ್ನೊಂದು 2-3 ಅಂಗಡಿಗಳಿದೆ. ಸೊ ಇದು ಅವ್ರ ತಂದೆ ಲಕ್ಷ್ಮಣ್ ರೆಡ್ಡಿ ಅಂತ ಎಲ್ಲರಿಗೂ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಸುಮಾರು ಒಂದು 14 to 15 ಇಯರ್ಸಿಂದ ಬಾಡಿಗೆ ಕಟ್ಕೊಂಡು, ನಿರಂತರವಾಗಿ ಬಾಡಿಗೆ ಕಟ್ಕೊಂಡು ಅವರು ಆರಾಮಾಗಿದ್ದಾರೆ. ಈಗ ಅವ್ರ ಮಗಳು ಡಾಕ್ಟ್ರಂತೆ, ಯಾರು ವಿನುತಾ ಶ್ರೀನಿವಾಸ್ ಅಂದ್ಬಿಟ್ಟು, ಏಕಾಏಕಿ ಬಂದ್ಬಿಟ್ಟು ಎಲ್ಲ ಅಂಗಡಿಯವರಿಗೆ ಇವಾಗ ನೀವು ಇಮಿಡಿಯೇಟಾಗಿ ನಮ್ಗೆ ಖಾಲಿ ಮಾಡಿ, ನಮ್ಮ ಅಂಗಡಿ ಬಿಟ್ಕೊಡಿ ಅಂತ ಹೇಳಿದಾಗ, ಸೊ ಮೇಲ್ಗಡೆ ಏನು ಬಿಲ್ಡರ್ ಆಫೀಸು ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಡಿದ್ದಾರೆ, ಮೊಬೈಲ್ ಅಂಗಡಿಯವರು ಸ್ಟೇ ತೊಗೊಂಡಿದ್ದಾರೆ, ಮತ್ತು ಡೆಂಟಲ್ ಹಾಸ್ಪಿಟಲ್ ಸ್ಟೇ ತೊಗೊಂಡಿದ್ದಾರೆ. ಸರ್, ಉದ್ದೇಶ ಇಷ್ಟೇ, ಸುಮಾರು ವರ್ಷಗಳನ್ನ ರನ್ ಮಾಡ್ಕೊಂಡ್ರೆ ಒಂದು ಸಂಸ್ಥೆ, ಅದು ಹಾಸ್ಪಿಟ್ಲ್ ಆಗಿರ್ಬೋದು, ಎನಿವನ್ನು ಸಡನ್ನಾಗಿ ಖಾಲಿ ಮಾಡೋಣ ಅವ್ರು ಎಲ್ಲಿ ಹೋಗ್ತಾರೆ? ಅವ್ರೇನಂದ್ರು, ಸರ್ ನಮಗೆ ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ, ಇದು ನಿಮ್ಮ ವಸ್ತು ನಿಮ್ಗೆ ಬಿಟ್ಕೊಡ್ತೀವಿ, ನಮಗೇನು ಅವಶ್ಯಕತೆ ಇಲ್ಲ, ಬಟ್ ನಮಗೆ ಟೈಮ್ ಬೇಕಂತ ಕೇಳ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಬಂದ್ಬಿಟ್ಟು ನೈಟ್ 2 ಗಂಟೆಯಲ್ಲಿ ಎಲ್ಲ ಗೂಂಡಗಳನ್ನ ಕರ್ಕೊಂಬಂದ್ಬಿಟ್ಟು ಏಕಾಏಕಿ ಕೆಲವು ಅಂಗಡಿಗಳನ್ನ ಡೆಮಾಲಿಷನ್ ಮಾಡ್ತಾರೆ. ಆಲ್ರೆಡಿ ಇದು ಓಲ್ಡ್ ಬಿಲ್ಡಿಂಗು, ಸುಮಾರು ಒಂದು 40 to 50 years ಆಗಿದೆ ಈ ಬಿಲ್ಡಿಂಗ್ ಕಟ್ಟಿ. ಸೊ ಈಗ ಏನಾದ್ರು ಕೆಳಗಡೆ ಒಂದು ಚೂರು ಶೇಕ್ ಮಾಡಿದ್ರೆ ಮೇಲ್ಗಡೆ ಇರ್ತಕ್ಕಂಥ ಆಫೀಸ್ಗೆ ಡ್ಯಾಮೇಜ್ ಆಗುತ್ತೆ ಸರ್. ನೋಡಿ, ಇಲ್ಲಿ ಮೇಲಿರೋ ಆಫೀಸಲ್ಲಿ ಸುಮಾರು 10 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಏನಾದ್ರು ಹೆಚ್ಚು ಕಮ್ಮಿಯಾಗಿ ಬಿಲ್ಡಿಂಗ್ ಕೆಳಗೆ ಬಿದ್ದೋದ್ರೆ ಅವ್ರ ಜೀವಕ್ಕೆ ಯಾರು ಸರ್ ಹೊಣೆ? ಸೊ ಹೀಗಾಗಿ ಇದರ ವಿರುದ್ಧ ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದೆ. ಪೊಲೀಸ್ ಇನ್ಸ್ಪೆಕ್ಟ್ರು ಮತ್ತು ಹೊಯ್ಸಳದವರೆಲ್ಲ ಬಂದು ಎಲ್ಲ ಥರ ಮಾಹಿತಿ ತೊಗೊಂಡಿದ್ದಾರೆ. ತಗೊಂಡಿದ್ದು ನಮ್ಮ ಸಿವಿಲ್ ಮ್ಯಾಟ್ರ್ ನಮ್ಗೆ ಬರೋಲ್ಲ ಅಂತ ಹೇಳಿದರೆ ನಾವು ಆದರೂ ಅಷ್ಟೇ ಸರ್, ಸಿವಿಲ್ ಮ್ಯಾಟ್ರ್ ಆದರೂ ಪರವಾಗಿಲ್ಲ, ನೀವು ಕಾನೂನು ರೀತಿ ತನಿಖೆ ಮಾಡಿ ರೆಂಟಲ್ ಅಗ್ರಿಮೆಂಟ್ ಹಾಕ್ಕೊಂಡು ಲೀಗಲಾಗಿ ಇರೋರಿಗೆ ಹೆಂಗೆ ಏಕಾಏಕಿ ಬಂದು ಇವ್ರು ಖಾಲಿ ಮಾಡಿ ಸರ್. ಈಗ ನೋಡಿ, ಮೊಬೈಲ್ ಶೋರೂಮ್ ಸುಮಾರು ಒಂದು 25 ಲಕ್ಷ ಅಷ್ಟು ಮೊಬೈಲ್ ವ್ಯಾಲ್ಯೂಬಲ್ ಇದೆ. ನಿನ್ನೆ ರಾತ್ರಿ ಮತ್ತು ಇವತ್ತು ಬಂದ್ಬಿಟ್ಟು ಸುಮಾರು ಒಂದು 7-8 ಜನ ಗೂಂಡಗಳು ಏಕಾಏಕಿ ನುಗ್ಗಿಬಿಟ್ಟು ನಿಮ್ಮ ಮೊಬೈಲೆಲ್ಲ ಎತ್ಕೊಂಡು ಹೋಗ್ಬಿಡ್ತೀವಿ, ಖಾಲಿ ಮಾಡ್ತೀವಿ, ನಿಮ್ಮ ಕೊಲೆ ಮಾಡ್ತೀವಿ, ನೈಟ್ ನೈಟು JCBಲಿ ಉರುಳಿಸ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ರೌಡಿಸಮ್ ದಬ್ಬಾಳಿಕೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಮಾನ್ಯ ಪೊಲೀಸ್ ಆಯುಕ್ತರು ಕೂಡಲೇ ಇದನ್ನ ತನಿಖೆ ಮಾಡಿ ಇಲ್ಲಿರ್ತಕ್ಕಂಥ ಏನು ಬಾಡಿಗೆದಾರರಿಗೆ ದಯವಿಟ್ಟು ನೀವು ರಕ್ಷಣೆ ಕೊಡಬೇಕು. ಇಲ್ಲಿ ಏನಾರು ಒಂದು ಜೀವ ಹೆಚ್ಚು ಕಮ್ಮಿ ಆರೋದಕ್ಕೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಹೊಣೆ ಆಗುತ್ತೆ. ಹಾಗಾಗಿ ಏನು ಆಲ್ರೆಡಿ ಕೋರ್ಟಲ್ಲಿ ಮ್ಯಾಟ್ರ್ ಇದೆ, ಅದು ಸಿವಿಲ್ ಮ್ಯಾಟ್ರು, ಕೋರ್ಟಲ್ಲಿ ಡಿಸೈಡ್ ಆಗಲಿ. ಡಿಸೈಡ್ ಆದಾಗ ಕಾನೂನು ನಾವೆಲ್ಲರೂ ತಲೆ ಬಗ್ಲೇಬೇಕು, ಯಾರ ಕಡೆ ಆಯ್ತು ಅದಾಗಲಿ. ಅದು ಬಿಟ್ಬಿಟ್ಟು ನೈಟ್ ಹೊತ್ತೆಲ್ಲ ರೌಡಿಗಳನ್ನ ಕರ್ಕೊಂಡು ದಬ್ಬಾಳಿಕೆ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನಾವು ಅಂಬೇಡ್ಕರ್ ಸೇನೆ ಖಂಡಿಸ್ತಾ ಇದ್ದೀವಿ. ಮಾನ್ಯ ಆಯುಕ್ತರಿಗೆ ನಾಳೆ ಬೆಳಗ್ಗೆ ಕಂಪ್ಲೇಂಟು ಸಹ ಕೊಡ್ತಾ ಇದ್ದೀನಿ. ಕೊಟ್ಬಿಟ್ಟು ಸೂಕ್ತ ಬಂದೋಬಸ್ತು ಆಯುಕ್ತರು ಅವ್ರಿಗೆ ಕೊಡಬೇಕು. ಇಲ್ಲ ಅಂದರೆ ಇಲ್ಲೇ ನಾವು ಒಂದು ಉಗ್ರವಾದ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ನಾವು ಮನೆ ಕೊಡುವಂಥ ಕೆಲಸ ಮಾಡಬೇಕಾಗತ್ತೆ ಸರ್.
ಸ್ಥಳೀಯ ಪೊಲೀಸ್ ಠಾಣೆ ನಮಗೆ ಬರಲ್ಲ ಅಂತ ಸಾಗಾಕಿದ್ದು ಎಷ್ಟರ ಮಟ್ಟಿಗೆ ಸರಿ?
ಇಲ್ಲ, ಅವ್ರಿಗೆ ಬರುತ್ತೆ ಸರ್, ಅವ್ರಿಗೆ ಬರುತ್ತೆ. ಅವರು ಇದು ಸಿವಿಲ್ ಮ್ಯಾಟ್ರು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಬಿಟ್ಟರೆ, ಸೊ ಸಿವಿಲ್ ಮ್ಯಾಟ್ರಲ್ಲಿ ಲ್ಯಾಂಡು ತಗೊಳ್ಳೋದು ಬಿಟ್ಕೊಳ್ಳೋದು ಅವ್ರಿಗೆ ಅವಕಾಶ ಇಲ್ಲ. ಒಂದು ಪ್ರಾಪರ್ಟಿ ಒಳಗಡೆ ಟ್ರೆಸ್ಪಾಸ್ ಮಾಡಿದಾಗ ಇಮಿಡಿಯೇಟಾಗಿ ಪೊಲೀಸರು FIR ಹಾಕ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡ್ಬೋದು. ಸೊ ಆ ಕೆಲಸ ಪೊಲೀಸರು ಮಾಡಬೇಕು. ಸ್ವಲ್ಪ ನಿರ್ಲಕ್ಷ್ಯನೆ ಮಾಡ್ತಾಯಿದ್ದಾರೆ, ದಯವಿಟ್ಟು ಅದನ್ನು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.